Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಏಯ್ಟಿ ಏಯ್ಟ್ ಇಂದಿನ ಸಂಚಿಕೆಯಲ್ಲಿ ಅಮರ್, ನೀವು ಎಷ್ಟೊತ್ತಾದರೂ ರೂಮ್ನಿಂದ ಹೊರಗೆ ಬಾರದ್ದು ನೋಡಿ ರೂಮ್ ಡೋರು ಹೊಡೆದು ಒಳಗೆ ಹೋಗಿ ನೋಡಿದೆ. ಅಲ್ಲಿ ನೀವು ಇರಲಿಲ್ಲ. ಬದಲಿಗೆ ಆ ಮನೆ ಕೆಲಸದ ಅಜ್ಜಿ ಮಲಗಿದ್ಲು. ಕೋಪ ಬಂದು ಕೇಳಿದ್ರೆ ಹೊರಗೆ ಹೋಗಿದ್ದಾರೆ ಅಂತ ಹೇಳಿದ್ಲು. ಆಗ ನಾನು ಹೋಗಿ ನಿಮ್ಮನ್ನು ಹುಡ್ಕೋಕೆ ಪೊಲೀಸ್ನವರ ಸಹಾಯ ತಗೊಂಡೆ. ಆಗ ಅವ್ರಿಗೆ ಮೊದಲು ಅನುಮಾನ ಬಂದಿದೆ ನಿಮ್ಮ ಗಂಡ ಅಂದು ನೊನೊ ಎಂದು ಹುಪ್ಪು ಕಂಟಿಕಿ ಆ ಅಗಸ್ತ್ಯ ಪಟೇಲ್ ಮೇಲೆ. ಪೊಲೀಸ್ನವರನ್ನು ವಿಚಾರಿಸಿದಾಗ ನಿನ್ನ ಅಸಿಸ್ಟೆಂಟ್ ನಂಬರ್ ಕೊಟ್ಟು ಜೊತೆಗೆ ಅವನೇ ಸ್ವತಃ ನೀವು ಎಲ್ಲಿದ್ದೀರಾ ಅನ್ನೋ ಅಡ್ರೆಸ್ ಕೂಡ ಹೇಳ್ದ ಎಂದ ತನ್ನ ತುಟಿ ಕೊಂಕಿಸಿ. ಮುಂದೆ ಅಮರ್ ಮಾತು ಕೇಳಿದ ಇಂದು ಕಣ್ಣಿಂದ ನೀರು ಕೆನ್ನೆ ಜಾರಿ ಅವಳ ಕೈ ಮೇಲೆ ಸೋಕಿತು. ಕಿರುಗಣ್ಣಲ್ಲಿ ನೋಡಿದ ಅಮರ್, ಇಂದು ಇನ್ನೂ ನಿನಗೆ ನಮ್ಮ ಮೇಲೆ ಕೋಪ ಇದೆಯಾ? ನಿನ್ನದೇ ಮನೆ, ನೀನೇ ಮಹಾರಾಣಿ. ನೀನು ಹೀಗೆ ಯಾರಿಗೂ ಹೇಳದಂತೆ ಹೋದರೆ ನಾವು ಏನಾಗಬೇಕು? ಹೊರಗಿನವ್ರಿಗೆ ಗೊತ್ತಾದರೆ ಚೌಧರಿ ಫ್ಯಾಮಿಲಿ ಬಗ್ಗೆ ತುಂಬ ಮಾತಾಡಿಕೊಂಡು ನಗ್ತಾರೆ. ನಮಗೆ ನಮ್ಮ ಫ್ಯಾಮಿಲಿ ಮರ್ಯಾದೆ ಜೊತೆಗೆ ನಮ್ಮ ಮನೆಯವರಿಗೆ ಯಾರಿಂದನೂ ಅವಮಾನ ಆಗಬಾರ್ದು. ಈಗ ನೀನು ನಮ್ಮ ಮನೆ ಹುಡುಗಿ, ನಮ್ಮ ಮನೆಯವ್ರ ಬಗ್ಗೆ ಮಾತಾಡಿದರೆ ನಾನು ಸಹಿಸೋಲ್ಲ. ನಿನಗೆ ಹೇಗೆ ಇರಬೇಕೋ ಹಾಗೆ ಇರು, ನಾನು ಬೇಡ ಅನ್ನಲ್ಲ. ಆದರೆ ಬೇಡ ಎಂದು ದೂರ ಕಳಿಸುವ ಗಂಡನಿಗೆ ಇನ್ನೂ ನಿನ್ನ ಮನಸ್ಸಲ್ಲಿ ಜಾಗ ಇದೆಯಾ? ಅವನು ನಿನ್ನ ಪ್ರೀತಿ ಮಾಡ್ತಿದ್ರೆ ಯಾವತ್ತೂ ಅವನು ನಿನ್ನ ಬಿಟ್ಟು ಕೊಡ್ತಿರ್ಲಿಲ್ಲ. ಅವನು ಯಾವ ಹೆಣ್ಣನ್ನು ಪ್ರೀತಿ ಮಾಡಲ್ಲ, ಜಸ್ಟ್ ಯೂಸ್ ಆ್ಯಂಡ್ ಥ್ರೋ ಅಷ್ಟೆ. ಶುಭಗೆ ಆದ ಗತಿ ಈಗ ನಿನಗಾಗಿದೆ. ಆದರೆ ಒಂದು ಮಾತು ಹೇಳ್ತೇನೆ, ಬೇಡ ಎಂದರೂ ಮೈ ಮೇಲೆ ಬಿದ್ದು ಹೋಗೋದು ಎಷ್ಟು ಸರಿ? ನಾವು ಪ್ರೀತಿಸೋರಿಗಿಂತ ನಮ್ಮನ್ನು ಪ್ರೀತಿ ಮಾಡೋರನ್ನು ನಾವು ಮದುವೆ ಆದರೆ ನಮ್ಮ ಲೈಫ್ ಚೆನ್ನಾಗಿರುತ್ತೆ. ನಿನಗೆ ಗೊತ್ತಾ ಇಂದು, ನೀನು ಯಾರು ಅಂತ ಗೊತ್ತಿಲ್ಲದೆ ನಿನ್ನ ಟ್ಯಾಲೆಂಟ್ಗೆ, ನಿನ್ನ ಮುಗ್ಧತೆಗೆ, ನಿನ್ನ ಸರಳತೆಗೆ ನಾನು ಸೋತು ಹೋಗಿದ್ದೆ. ಈ ಮಾತನ್ನು ನಮ್ಮ ಹ್ಯಾಟ್ ಶೂಟಿಂಗ್ ಮುಗಿದ ಮೇಲೆ ನಿನ್ನ ಬಳಿ ಹೇಳಬೇಕು ಎಂದುಕೊಂಡಿದ್ದೆ. ಬಟ್ ಅಷ್ಟೊತ್ತಿಗೆ ಎರಡೆರಡು ಶಾಕಿಂಗ್ ವಿಷಯ ತಿಳಿತು.
ಒಂದು ನೀನು ನನ್ನ ಅತ್ತೆ ಮಗಳು, ಇನ್ನೊಂದು ನೀನು ಆ ನನ್ನ ಶತ್ರು ಅಗಸ್ತ್ಯ ಪಟೇಲ್ ಹೆಂಡತಿ ಎನ್ನುವುದನ್ನು ಅರಗಿಸ್ಕೊಳ್ಳೋಕ್ಕಾಗಲಿಲ್ಲ. ಆದರೆ ಯಾವಾಗ ದಾಮೋದರ್ ಮಾವ ನೀನು ಇಷ್ಟಪಟ್ಟು ಮದುವೆ ಆಗಿಲ್ಲ ಅಂತ ತಿಳಿಸಿದ್ರೋ ಆಗ ನನ್ನ ಕನಸು ಮತ್ತೊಮ್ಮೆ ಚಿಗುರೋಕೆ ಶುರುವಾಯಿತು. ಒಳ್ಳೆ ದಿನ ನೋಡಿ ನಿನಗೆ ಈ ಮಾತು ಹೇಳಿ ಆಮೇಲೆ ನಿನ್ನ ಮುಂದೆ ಮದುವೆ ಪ್ರಸ್ತಾಪ ಮಾಡಬೇಕು ಎಂದುಕೊಂಡಿದ್ದೆ. ಆದರೆ ಎಲ್ಲ ಏನೇನೋ ಆಗೋಯ್ತು. ಜೊತೆಗೆ ಮನೆಯವರೇ ನಮ್ಮಿಬ್ಬರ ಮದುವೆ ಆದರೆ ನಾವು ಚೆನ್ನಾಗಿರ್ತೀವಂತ ಮಾತಾಡಿಕೊಂಡು ಮದುವೆ ಮಾತಾಡಿದರು. ನನಗೂ ನಿನ್ನ ಮೇಲೆ ಪ್ರೀತಿ ಇದ್ದಿದ್ರಿಂದ ನಾನು ಒಪ್ಕೊಂಡೆ ಎಂದವನು ಇಂದು ಮುಂದೆ ಮಂಡಿ ಊರಿ ಕೂತು, will you marry me Indu? ನಾನು ಎಷ್ಟೋ ಹುಡುಗಿಯರನ್ನು ನೋಡಿದ್ದೀನಿ ಮದುವೆ ಪ್ರಪೋಸಲ್ ಅಂತ,
ಆದರೆ ನಿನ್ನಷ್ಟು ಯಾರೂ ನನಗೆ ಹಿಡಿಸ್ಲಿಲ್ಲ. ನಾನು ಇಷ್ಟಪಟ್ಟ ಹುಡುಗಿ.
ಹೇಗೆ ಇರಬೇಕು ಅಂತ ಬಯಸಿದ್ನೋ ಅದೇ ಥರ ಇರುವ ಹುಡುಗಿ ಸಿಗಲ್ಲ ಅಂತ ಸುಮ್ಮನಾಗಿ ಬಿಟ್ಟಿದ್ದೆ. ಆಗ ಸಿಕ್ಕವಳು ನೀನು. ನಿನಗೆ ಗೊತ್ತಾ, ನಿನ್ನ ಪ್ರತಿ ಹ್ಯಾಡ್ ಶೂಟಿಂಗ್ ಫೋಟೋದಲ್ಲೂ ನಿನ್ನ ಮುಗ್ಧ ನಗುನೇ ನನಗೆ ಇಷ್ಟ ಆಗೋದು ಎಂದವನು ಅವಳ ಕೈ ಹಿಡಿದು ಬಾ ಎಂದು ಕರ್ಕೊಂಡು ತನ್ನ ರೂಮ್ಗೆ ಹೋದವನು
ತನ್ನ ರೂಮ್ ಮಧ್ಯ ನಿಂತು ಒಂದು ಚಿಟಿಕೆ ಹೊಡೆದ. ಅವನ ರೂಮ್ ಪೂರ್ತಿ ಕರ್ಟನ್ ಓಪನ್ ಆಗೋದರ ಜೊತೆಗೆ ಒಂದೊಂದೇ ಇಂದು ದೊಡ್ಡ ದೊಡ್ಡ ಫೋಟೋಗಳು ಕಾಣುತ್ತೆ. ಅದು ಅವಳು ಸ್ಟೇಜ್ ಮೇಲೆ ಅವಾರ್ಡ್ ತಗೊಳ್ಳೋ ಫೋಟೋ, ಅವಳ ಆ್ಯಡ್ ಶೂಟಿಂಗ್ ಫೋಟೋಸ್. ಅದನ್ನು ನೋಡುತ್ತಿದ್ದವಳಿಗೆ ಎಲ್ಲೋ ಒಂದು ಫೋಟೋದಲ್ಲಿ ಅಗಸ್ತ್ಯನ ಕೂದಲು ಕಾಣುತ್ತಿದ್ದುದನ್ನು ನೋಡಿ ಹಾಗೆ ನಿಲ್ತಾಳೆ. ಅಮರ್ ಅವಳು ಹಾಗೆ ಆಶ್ಚರ್ಯವಾಗಿ ನೋಡ್ತಿರೋದನ್ನು ನೋಡಿ ಮನದಲ್ಲೇ.
ಇನ್ನಾದರೂ ನನ್ನ ಪ್ರೀತಿ ನಂಬ್ತಾಳೆ ಅನಿಸುತ್ತೆ ಎಂದುಕೊಂಡವನು, ನೋಡಿ ಇಂದು, ಇದು ನನ್ನ ಭಾವನೆಗಳ ಲೋಕ. ಇಲ್ಲಿ ನಾನು ಮತ್ತೆ ನನ್ನ ಫೀಲಿಂಗ್ಸ್ ಅಷ್ಟೇ. ನೀವು ಮದುವೆ ಆಗಿದ್ದೀರಾ ಎಂದು ತಿಳಿದರೂ ಇವತ್ತಿಗೂ ನನಗೆ ನಿಮ್ಮ ಮೇಲೆ ಅಷ್ಟೇ ಪ್ರೀತಿ, ಅಷ್ಟೇ ವಿಶೇಷ ಗೌರವ ಇದೆ ಎಂದು. ಎಷ್ಟೋ ಹುಡುಗಿರು ತಮ್ಮ ಜೀವನನ ಚೂಸ್ ಮಾಡಿಕೊಳ್ಳೋದಲ್ಲಿ ಹೆಡವುತ್ತಾರೆ, ಆದರೆ ನೀವು ಹಾಗೆ ಮಾಡಲ್ಲ ಎನ್ನುವ ಭರವಸೆಯಲ್ಲಿ ಇವತ್ತು ನಿಮ್ಮ ಮುಂದೆ ನನ್ನ ಮನದ ಮಾತನ್ನು ಹೇಳ್ತಿದ್ದೀನಿ. ಇದನ್ನು ನಂಬೋದು ಬಿಡೋದು ನಿಮ್ಮ ಕೈಯಲ್ಲಿ ಇದೆ. ಒಂದು ಮಾತು ಹಿಂದು, ಆ ಜೀವನ ಈಗಿರುವಂಥದ್ದಲ್ಲ. ನಿಮ್ಮಲ್ಲಿ ಇರುವ ಟ್ಯಾಲೆಂಟ್ಗೆ ನೀವು ಎಲ್ಲೋ ಇರಬೇಕಾದವರು. ನನಗೆ ನೀವು ಅಂದರೆ ಸಿಂಪ್ಲಿಸಿಟಿ ನೆನಪಾಗುತ್ತೆ, ಎಲ್ಲೂ ಅಹಂ ಅನ್ನೋದಿಲ್ಲ. ಇವತ್ತು ನೀವು ಮಾತಾಡಿದಲ್ಲ, ನಿಮ್ಮ ಬೇಸರ ಮಾತಾಡಿಸೋದು ಎಂದು ನನಗೆ ಗೊತ್ತು ಎಂದ. ಇಂದು ಮನದಲ್ಲೇ ಇದನ್ನೆಲ್ಲ ತಿಳ್ಕೊಂಡಿದ್ದಾನ ಎಂದು ಯೋಚಿಸ್ತಾಳೆ. ಅಮರ್, ಸಾರಿ, ನಿಮ್ಮ ಪರ್ಮಿಷನ್ ಇಲ್ಲದೆ ಫೋಟೋನ ಇಟ್ಕೊಂಡಿದ್ದೀನಿ. ಮಾವ ನಿಮ್ಮ ಜೊತೆ ಮದುವೆ ಅಂದಾಗಿಂದ ನಾನು ನಿಮ್ಮ ಬಳಿ ಇದನ್ನು ತೋರಿಸ್ಬೇಕು ಎಂದು ಕಾದಿದ್ದೆ.
ಆದರೆ ಸಮಯ ಕೂಡಿ ಬಂದಿರಲಿಲ್ಲ ಎಂದವನು ಏನಾದರೂ ಮಾತಾಡಿ ಇಂದು ಎಂದ ತುಸು ಮೃದುವಾಗಿ. ಇಂದು ಏನು ಮಾತಾಡದೆ ಸ್ವಲ್ಪ ತಲೆನೋವು, ನಾನು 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 ಹೋಗ್ತೀನಿ ಎಂದವಳು ಅಮರ್ ಪರ್ಮಿಷನ್ ತಗೊಳ್ಳದೆ ತನ್ನ ರೂಮ್ಗೆ ಬಿರುಸಾಗಿ ಬಂದವಳು ಯಾಕೀಗೆ ನನಗೆ ಆಗುತ್ತೆ ಎಂದು ಅಳುತ್ತಿದ್ರೆ ಅವಳಿಂದನೇ ಬಂದ ಅಮರ್ ಅವಳ ಕಣ್ಣೀರು ನೋಡಿ ಉಪ್ಪು ಕಂಟಿಗೆ ಅಲ್ಲಿಂದ ಹೋಗ್ತಾನೆ. ಇತ್ತ ಅಗಸ್ತ್ಯ ತನ್ನಿಂದಾದ ಅಚಾತುರ್ಯಕ್ಕೆ ಇಂದು ಬಳಿ ಮಾತಾಡಲ್ಲ, ಇಲ್ಲ ಏನು ಮಾಡಲಿ ಎನ್ನುವ ಗೊಂದಲದಲ್ಲಿ ಇರುವಾಗಲೇ ಅವನಿಗೆ ಆಫೀಸಿಂದ ಒಂದು ಕಾಲ್ ಬರುತ್ತೆ. ಒಂದು ವಾರದ ಮಟ್ಟಿಗೆ ಅಗಸ್ತ್ಯ ಆಫೀಸ್ ಕೆಲಸದ ಮೇಲೆ ವಿದೇಶಕ್ಕೆ ಹೋಗಲೇಬೇಕಾಗುತ್ತೆ ಎಂದು. ಅದನ್ನು ಕೇಳಿದ ಅಗಸ್ತ್ಯ, ಸದ್ಯಕ್ಕೆ ನಾನೀಗ ಹೋದರೆ ಸ್ವಲ್ಪ ಮಟ್ಟಿಗೆ ನನ್ನ ಮನಸ್ಸಿಗೆ ಏನಾದರೂ ತೋಚಬಹುದು ಎನ್ನುವ ಹೋಪ್ನಲ್ಲೇ ಓಕೆ ಎಂದು ಒಪ್ಪಿದವನು ಅವತ್ತೇ ಹೊರಡೋಕ್ಕೆ ತಯಾರಿ ಮಾಡಿಕೊಂಡು ಓಡ್ತಾನೆ ಪಾಪದ ಅಗಸ್ತ್ಯ. ಆದರೆ ಚೌಧರಿ ಬಂಗಲೆಯಲ್ಲಿ ಕೂತಿದ್ದ ಅಮರ್ ಫೋನಲ್ಲಿ ನಾನು ಹೇಳಿದ್ದು ಮಾಡಿದ್ದಕ್ಕೆ thanks, ಇನ್ನು ಮುಂದಿನದು ನನಗೆ ಬಿಡಿ, ಅವನಿಗೆ ಹೋಗಿರೋದು ಫೇಕ್ ಇನ್ಫಾರ್ಮೇಷನ್ ಅನ್ನೋದು ಗೊತ್ತಾಗದಂತೆ ನಾನು ನೋಡ್ಕೋತೀನಿ ಎಂದು ಫೋನ್ ಕಟ್ ಮಾಡಿ ಅವನು ಸತ್ಯ ತಿಳ್ಕೊಂಡು ವಾಪಸ್ ಬಂದರೆ ತಾನೆ ಎಂದು ತನ್ನ ತುಟಿನ ಕೊಂಕಿಸ್ದ. ಇನ್ನೊಬ್ಬರಿಗೆ ಕಾಲ್ ಮಾಡಿ ಅವನು ಹೊರಟಾಯ್ತು. ಅವನು ಅಲ್ಲಿ ಹೋಗಿ ಅದು ಸುಳ್ಳು ಎಂದು ತಿಳಿದುಕೊಂಡು ಬರುವಾಗ ಕೆಲಸ ಮುಗಿಸಿ ಎಂದು ಹೇಳಿ, ಇದು ತುಂಬ ನಾಜೂಕಾಗಿರಲಿ ಎಂದು ಕಾಲ್ ಕಟ್ ಮಾಡಿ ಹುಬ್ಬು ಗಂಟಿಕ್ಕಿ ಅಷ್ಟು ಪ್ರೀತಿ ಹೇಳ್ಕೊಂಡ್ರು ಈಗಲೂ ಅವಳ ಮನಸ್ಸಲ್ಲಿ ಅವನಿಗೆ ಪ್ರೀತಿ ಇದೆ ಅಂದರೆ ನಾನು ಹೇಗೆ ಸಹಿಸ್ತೀನಿ? ನಾನು ಆಸೆಪಟ್ಟ ಪದವಿಯಾಗಲಿ ಯಾವ ವಸ್ತುವಾಗಲಿ ಅದನ್ನು ಹಠ ಹಿಡಿದು ಪಡೆಯುತ್ತಿದ್ದೆ. ಅಂಥದ್ರಲ್ಲಿ ಯಾವ ಹುಡುಗಿ ಅಂದರೂ ಇಷ್ಟ ಆಗದ ಮನಸ್ಸಿಗೆ ಇವತ್ತು ಬಂದು ಕೂತಿರುವವಳನ್ನು ಹೇಗೆ ಬಿಟ್ಕೊಡ್ತೀನಿ? No, never. ಅವಳಿಗಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ. Yes, I can do anything ಎಂದವನು ಕೋಪದಲ್ಲೇ ಎದ್ದು ನಿಂತ. ಇತ್ತ ಅಗಸ್ತ್ಯ ಇಂದು ಯೋಚನೆಯಲ್ಲಿ ಫ್ಲೈಟ್ ಹತ್ತಿದ. ಅಲ್ಲೋಗಿ ವಿಚಾರಿಸಿದಾಗ ತಿಳಿದಿದ್ದು ಯಾವ ತೊಂದರೆನೂ ಇಲ್ಲ, ಯಾವುದೋ ಫ್ರಾಂಗ್ ಕಾಲ್ ಅದು ಅಂತ. ಅಗಸ್ತ್ಯ ಸ್ವಲ್ಪ ಸಮಯ ಕೂತು ಯೋಚಿಸಿದವನಿಗೆ ನೆನಪಾಗಿದ್ದು ಇಂದು ಮತ್ತೆ ಅಮರ್ ಎಂಗೇಜ್ಮೆಂಟ್ ಇರೋ ವಿಷಯ, ಅದು ಕೂಡ ಇನ್ನು ಮೂರು ದಿನದಲ್ಲಿ. ಅಗಸ್ತ್ಯ, ಹೋ, ಇದು ಅವನ ಕೆಲಸ ಇರಬೇಕು, ಎಲ್ಲಿ ನಾನು ಹೋಗಿ ತಡಿತೀನೋ ಅನ್ನೋ ಕಾರಣಕ್ಕೆ ನನ್ನ ಇಲ್ಲಿ ಕಳಿಸಿದ್ದನಾ ಎಂದು ದವಡೆ ಬಿಗಿದು, ಇಷ್ಟು ದಿನ ಏನೇ ಮಾಡಿದರೂ ಸುಮ್ಮನೆ ಇದೆ ಕಣೋ, ಆದರೆ ಇನ್ನು ನಾನು ಸುಮ್ಮನೆ ಇರಲ್ಲ, ನೋಡೋಣ ಅದೇಗೆ ನೀನು ಇಂದುನ ಎಂಗೇಜ್ಮೆಂಟ್ ಆಗ್ತೀಯಾ ಅಂತ ಎಂದವನು ತಡ ಮಾಡದೆ ಅಲ್ಲಿಂದ ಹೊರಡ್ತಾನೆ. ಎಂಗೇಜ್ಮೆಂಟ್ ದಿನ ಎಲ್ಲ ಏರ್ಪಾಡು ಅಮರ್ ಆಸೆಯಂತೆ ನಡೆದಿತ್ತು. ಅಜ್ಜಿಯಂತೂ ತುಂಬ ಖುಷಿಯಾಗಿದ್ರು. ದಾಮೋದರ್ ಇಂದು ನನ್ನ ಏನಂದ್ಕೊಂಡ್ರೂ ಪರವಾಗಿಲ್ಲ, ಇವತ್ತು ನಡೆಯಬೇಕಾದ ಶಾಸ್ತ್ರ ನಡೆಯಲೇಬೇಕು, ನಾನು ಅಮರ್ಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು ಎಂದು ಯೋಚಿಸಿ ಕೆಲಸದವ್ರಿಗೆ ಇಂದುನ ಒಳ್ಳೆ ಮಹಾರಾಣಿ ಥರ ಅಲಂಕಾರ ಮಾಡೋಕೆ ಹೇಳಿ ಬೇರೆ ಕೆಲಸದಲ್ಲಿ ತೊಡಗ್ದ. ಇಂದು ಇನ್ನೂ ರೆಡಿ ಆಗದೆ ದಾಮೋದರ್ ಬಳಿ ನನಗೆ ಇಷ್ಟ ಇಲ್ಲ ಎಂದು ಎಷ್ಟು ಬೇಡಿದ್ರೂ ಅವನು ಒಪ್ಪದಿದ್ದುದು ನೆನೆದು ಅಳುತ್ತಾ ಇರುವಾಗ ಅಮರ್ ತಾಯಿ ಬ್ಯೂಟಿಷನ್ನ ಕರೆದುಕೊಂಡು ಬಂದು ಬೇಗ ರೆಡಿ ಮಾಡಿ ಎಂದು ಅಲ್ಲಿಂದ ಹೋಗ್ತಾರೆ. ಇಂದು ಆಗಲೂ ಮಾತಾಡೋಕೆ ಟ್ರೈ ಮಾಡಿದ್ರೂ ಅವಳ ಮಾತು ಯಾರಿಗೂ ಲೆಕ್ಕಕ್ಕೆ ಬರಲಿಲ್ಲ. ಹಿತ ಅಮರ್ ತನ್ನ ಶತ್ರು ಅಗಸ್ತ್ಯನನ್ನು ಮುಗಿಸಿದ ವಿಷಯ ಕೇಳಿ ನಗುತ್ತಾ ತುಂಬ ಖುಷಿಯಾಗಿ ತನ್ನ ಎಂಗೇಜ್ಮೆಂಟ್ಗೆ ರೆಡಿ ಆಗ್ತಾನೆ. ಹತ್ತ ದೀಪಾಲಿ, ದೀಪಕ್ ಇನ್ನೂ ಅಗಸ್ತ್ಯ ಬಂದಿಲ್ಲ, ಹಾಗೆ ಅವನ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ ಎಂದು ಆತಂಕದಲ್ಲೇ ಇರ್ತಾರೆ. ಎಲ್ಲ ಶಾಸ್ತ್ರಗಳು ಶುರುವಾದವು. ಶಾಸ್ತ್ರಿಗಳು ಹುಡುಗ ಹುಡುಗಿನ ಕರೆದುಕೊಂಡು ಬನ್ನಿ ಎಂದರು. ಅಮರ್ ಮೊದಲು ಬಂದು ನಿಂತ. ಇಂದುನ ಕರೆತೊರಕೆ ಸ್ವತಃ ಅಜ್ಜಿ ಹೋಗಿ ಇಂದು ತಾಯಿ ಒಡವೆ ಎಂದು ಕೆಲವು ಒಡವೆ ಅವಳ ಮೇಲೆ ಹಾಕಿ ಕರೆದುಕೊಂಡು ಬರ್ತಾರೆ. ಇಂದು ಮನಸ್ಸಿಲ್ಲದ ಮನಸ್ಸಲ್ಲಿ ಬೇರೆ ದಾರಿ ಇಲ್ಲದೆ ಅಲ್ಲಿಗೆ ಹೋಗ್ತಾಳೆ. ಅಲ್ಲಿಗೆ ಹೋಗುವ ಮುನ್ನ ಬ್ಯೂಟಿಷಿಯನ್ ಬಳಿ ಫೋನ್ ಪಡೆದು ಕಾಲ್ ಮಾಡಿದ್ದು ಅಗಸ್ತ್ಯನ ನಂಬರ್ಗೆ. ಆದರೆ ಅಗಸ್ತ್ಯನ ನಂಬರ್ ಸ್ವಿಚ್ ಆಫ್ ಆಗಿತ್ತು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.